ಹಾಯ್ ಫ್ರೆಂಡ್ಸ್, ಗಿಣಿ ಬಂಗಾರ ಅಡುಗೆ ಮನೆಗೆ ಸ್ವಾಗತ. ನಾನು ಮೊದಲನೇದಾಗಿ ಸ್ಟವ್ ಮೇಲೆ ಬಂಡೆ ಇಟ್ಕೊಂಡೆ. ಏನು ಮಾಡ್ತಾಯಿದ್ದೀನಿ ಅಂದರೆ ಅನ್ನದ ಕೇಸರಿ ಭಾತ್ ಮಾಡ್ತಾಯಿದ್ದೀನಿ. ಸಿಂಪಲಾಗಿ ಮನೆಯಲ್ಲಿರೋ ರೆಸಿಪಿನೇ ಯೂಸ್ ಮಾಡಿ, ಮತ್ತೇನು ಅಂಗಡಿಯಿಂದ ಏನೋ ತಂದಿಲ್ಲ ಸದ್ಯಕ್ಕೆ, ಮನೇಲೆಲ್ಲ ಮಾಡಿ ಇಟ್ಕೊಂಡಿದ್ದೀನಿ. ಇದು 1/4 kg ಅಷ್ಟು ಇದೆ, 1/4 kgಗಿಂತ ಸ್ವಲ್ಪ ಕಡಿಮೆ ಇದೆ ಸಕ್ಕರೆ. ಇಷ್ಟು ಅನ್ನಕ್ಕೆ ಇಷ್ಟು ಸಾಕು ಬೇಕು. ಇದು ಕೇಸರಿ ಕಲರು ತುಪ್ಪ, ಮನೆಯಲ್ಲೇ ಮಾಡಿದ ತುಪ್ಪ. ಇದು ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಏಲಕ್ಕಿ ಪೌಡ್ರು, ಲವಂಗ ಒಂದು 3 ಇಟ್ಕೊಂಡಿದ್ದೀನಿ. ಇಷ್ಟೆಲ್ಲ ಸಿಂಪಲಾಗಿ ಕೇಸರಿ ಭಾತ್ ಮಾಡ್ತೀನಿ ಅನ್ನದ್ದು. ಸ್ಟವ್ ಸ್ವಲ್ಪ ಸಣ್ಣ ಮಾಡ್ಕೊತೀನಿ. ತುಪ್ಪ ಹಾಕೊತ ಇದ್ದೀನಿ ಫಸ್ಟು. ಬಂಡಿ ಕಾದೋಗಿದೆ, ತುಂಬ ಜಾಸ್ತಿ ಬಿಸಿಯಾಗಿದೆ ಫ್ರೆಂಡ್. ದ್ರಾಕ್ಷಿ ಗೋಡಂಬಿ ಹಾಕೊತೀನಿ. ಚೆನ್ನಾಗಿ ಬರುತ್ತೆ ಇದು. ಸ್ವಲ್ಪ ಗಾಳಿ ಹೋಗಿ ಕಿಟಕಿ ತಗೊಂಡು ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಇದು. ಲವಂಗ ಹಾಕೊತೀನಿ ಒಂದು 3 ಅಷ್ಟೇ. ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಸ್ವಲ್ಪ ಫ್ರೈ ಆದಮೇಲೆ ಫ್ರೈ ಆಗಲಿ. ಫ್ರೈ ಆಯಿತು. ಇವಾಗ ಇದಕ್ಕೆ ನಾನು ಅನ್ನ ಹಾಕೊಂಡ್ಬಿಡ್ತೀನಿ. ಹಾಕೊಂಡಿದ್ದೀನಿ. ಇನ್ನು ಸ್ವಲ್ಪ ತುಪ್ಪ ಎಲ್ಲ ಇದೆಲ್ಲ ಅನ್ನಕ್ಕೆಲ್ಲ ತುಪ್ಪ ಎಲ್ಲ ಸೇರ್ಕೊಂಡು ಅಂತ ಸ್ವಲ್ಪ ಹೇಳ್ಕೊಂಡ್ಲಿ. ಇವಾಗ ಸಕ್ಕರೆನೂ ಇದಕ್ಕೆ ಹಾಕ್ಕೊಂಬಿಡ್ತೀನಿ. ಡೈರೆಕ್ಟ್ ಸಕ್ಕರೆ ಹಾಕ್ತಾಯಿದ್ದೀನಿ. ಇಷ್ಟು ಬೇಕಾಗುತ್ತೆ ಅದಕ್ಕೆ. ಸಕ್ಕರೆ ಎಲ್ಲ ಚೆನ್ನಾಗಿ ಕರಗಬೇಕು. ಕರ್ಗೋವರೆಗೆ ಹಿಂಗೆ ಫ್ರೈ ಮಾಡ್ತಾ ಇರಬೇಕು. ಇನ್ನೂ ಕಲರ್ ಹಾಕಿಲ್ಲ ನಾನು, ಹಾಕ್ತೀನಿ. ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಸಕ್ಕರೆ ಎಲ್ಲ ಕರಗಿ ನೀರು ಹಾಕ್ತಾಯಿದ್ದೆ ನೋಡಿ ಫ್ರೆಂಡ್ಸ್. ಬೇಗ ಆಗುತ್ತೆ ಇದು. ಅನ್ನ ರೆಡಿ ಇದ್ಬಿಟ್ರೆ ಈ ಥರ ಕೇಸರಿ ಭಾತ್ ಆರಾಮಾಗಿ ಮಾಡ್ಬೋದು.
ಚೆನ್ನಾಗಿ ಮಿಕ್ಸ್ ಆಯಿತು. ಇವಾಗ ಸ್ವಲ್ಪ ಕಲರ್ ಹಾಕ್ತೀನಿ. ಇದು ಕೇಸರಿ ಕಲರ್ ಪೌಡ್ರು ಅಷ್ಟೇ. ಚೆನ್ನಾಗಿ ಮಿಕ್ಸ್ ಆಗ್ತಿದೆ. ಸ್ವಲ್ಪ ಕುದೀಲಿ ಇದು. ಸಕ್ಕರೆ ಎಲ್ಲ ಕರಗಿ ಸ್ವಲ್ಪ ಚೆನ್ನಾಗಿ ಬೇಯಬೇಕು. ಎಷ್ಟು ಚೆನ್ನಾಗಿ ಕಲರ್ ಕಾಣ್ತಾ ಇದೆಯಲ್ಲ. ಇವಾಗಷ್ಟೇ ಅನ್ನ ಮಾಡಿ ಇಟ್ಕೊಂಡಿದ್ದೆ. ಸ್ವಲ್ಪ ಅನ್ನ ಆರಲಿ ಅಂತ ಹಾಗೆ ಇಟ್ಟಿದ್ದೆ. ಕುಕ್ಕರಲ್ಲಿ ಮಾಡಿದ್ದೆ ಅನ್ನ. ಆದರೂ ಉದುರು ಉದುರು ಬಂದಿದೆ, ಚೆನ್ನಾಗಿದೆ. ಯಾವ ಅಕ್ಕಿ ಬೇಕಾದರೂ ಮಾಡ್ಕೋಬೋದು. ಇನ್ನೂ ಸ್ವಲ್ಪ ಚೆನ್ನಾಗಿ ಇದು ಕುದಿಬೇಕು, ಯಾಕೆಂದರೆ ಸಕ್ಕರೆ ನೀರು ಸ್ವಲ್ಪ ಬತ್ತಬೇಕದು. ಸಕ್ಕರೆ ನೀರೆಲ್ಲ ಸ್ವಲ್ಪ ಬತ್ತಿದ್ರೆ ತುಪ್ಪ ಹಾಕಿದ ಎಣ್ಣೆ ಎಣ್ಣೆ ಥರ ಬರುತ್ತೆ, ಸ್ವಲ್ಪ ಚೆನ್ನಾಗಿ ಕಾಣುತ್ತೆ. ಅವಾಗ ನೋಡೋಕ್ಕೂ ಚೆನ್ನಾಗಿರುತ್ತೆ. ಸ್ವಲ್ಪ ಆರಿದ್ರೇ ಗಟ್ಟಿ ಬರೋದು. ಚೆನ್ನಾಗಿ ಕುದೀತಾ ಇದೆ ಇವಾಗ. ಎಣ್ಣೆ ಬಿಟ್ಕೊತ ಇದೆ ತುಪ್ಪ ಹಾಕಿದ್ದು. ತುಪ್ಪ ನಾನು ಮನೆಯಲ್ಲೇ ಮಾಡಿದ್ದು. ಹಾಲಲ್ಲಿ ಬೆಣ್ಣೆ ಇದು ತೆಗೆದಿಟ್ಟು, ಕೆನೆ ತೆಗೆದಿಟ್ಟು ತೆಗೆದಿಟ್ಟು ಮಾಡಿದ್ದು ತುಪ್ಪ. ಚೆನ್ನಾಗಿರುತ್ತೆ ಮನೇಲಿ ಮಾಡಿದ ತುಪ್ಪ, ಮಿಕ್ಸ್ ಇರಲ್ಲ. 2 ನಿಮಿಷ ಮುಚ್ಚಿಡ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ 5 ನಿಮಿಷ ಆಯಿತು. ಸಣ್ಣ ಉರಿಲಿ ಇಟ್ಟಿದ್ದೆ. ಸಕ್ಕರೆ ಎಲ್ಲ ಕರಗಿ ನೀರಾಗಿದ್ದೆಲ್ಲ ಸ್ವಲ್ಪ ಗಟ್ಟಿ ಆಯಿತು. ಇವಾಗ ಸರಿ ಆಯಿತು. ಸ್ಟವ್ ಆಫ್ ಮಾಡ್ತೀನಿ. ಚೆನ್ನಾಗಿ ಬಂತು ಕೇಸರಿ ಭಾತು, ಚೆನ್ನಾಗಿದೆ. ಇವಾಗ ಗಟ್ಟಿಯಾಗಿದೆ ನೋಡಿರಿ. ತುಂಬ ಗಟ್ಟಿಯಾಗಲ್ಲ, ಇಷ್ಟೇ ಇರುತ್ತೆ. ಇನ್ನೂ ಸ್ವಲ್ಪ ಆದರೆ ಸ್ವಲ್ಪ ಗಟ್ಟಿ ಆಗುತ್ತೆ ಅಷ್ಟೇ. ಚೆನ್ನಾಗಿ ಬರುತ್ತೆ. ನೀವೆಲ್ಲರೂ ಒಂದ್ಸರಿ ಟ್ರೈ ಮಾಡಬೇಕು. ಟ್ರೈ ಮಾಡಿ ನೋಡಿ ಹೇಳಿ ಫ್ರೆಂಡ್ಸ್. ಅನ್ನದ ಕೇಸರಿ ಭಾತು ರೆಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಅನ್ನದ ಕೇಸರಿ ಭಾತು ರೆಡಿ ಆಯಿತು. ಇಷ್ಟ ಆಗಿರುತ್ತೆ ಅಂದ್ಕೊತೀನಿ ನಿಮಗೆ. ಇಷ್ಟ ಆದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಮಸ್ಕಾರ.